Welcome welcome back to my channel. Hi hello ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಕೂಡ ಸೂಪರ್ ಆಗಿದ್ದೀನಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ. ಆ, ಏನಪ್ಪ ಸೀರೆ ಉಟ್ಕೊಬಿಟ್ಟಿದ್ದೀನಿ ಇವತ್ತು ಅಲ್ವಾ? ಏನಿಲ್ಲ, ಇವತ್ತು ಸಂಕಷ್ಟಿ ಇರೋ ಕಾರಣ ನಮ್ಮ ಲೇಔಟಲ್ಲೇನೆ ಗಣೇಶನ ದೇವಸ್ಥಾನ ಇದೆಯಲ್ಲ, ಹಾಗಾಗಿ ನಾವು ಸಂಕಷ್ಟಿ ಇದ್ದಾಗ ಗಣೇಶನ ದೇವಸ್ಥಾನದಲ್ಲಿ ಮಹಾಮಂಗಳಾರತಿ ಟೈಮಿಗೆ ಒಂದು ಎಂಟು ಗಂಟೆ ಹಾಗೆ ಸಂಜೆ ಹೋಗಿ ಬರ್ತೀವಿ. ಸೊ ಬೆಳಗ್ಗೆ ಅಂತ ಹೇಳಿದ್ರೆ ಹತ್ತು ಗಂಟೆ ಒಳಗಂತೂ ಹೋಗಕ್ ಆಗೋದೇ ಇಲ್ಲ. ಹಾಗಾಗಿ ಏನು ಮಾಡ್ತೀವಿ, ಸಂಜೆ ಎಂಟು ಗಂಟೆಗೆ ಒಂದು ಮಹಾಮಂಗಳಾರತಿ ಮಾಡ್ತಾರೆ, ಆ ಟೈಮಿಗೆ ಹೋದ್ರಾಯ್ತು ಅಂತ ಹೇಳಿ ಸೊ ಇವತ್ತು ಸೀರೆ ಉಟ್ಕೊಂಡಿದ್ದೀನಿ. ಮತ್ತೆ ಮನೇಲೆಲ್ಲ ಸ್ನಾನ ಪೂಜೆ ಅಂದ್ರೆ ಸಂಕಷ್ಟಿ ಅಂತ ಹೇಳಿದ್ರೆ ನಾನೇನು ಸಂಕಷ್ಟಿ ಪೂಜೆ ಅಷ್ಟೇ ಮಾಡ್ತೀನಿ, ಬಟ್ ಉಪವಾಸ ಅಂತ ಏನೂ ಮಾಡಲ್ಲ. ನಾನು ಮದ್ವೆಗೂ ಮೊದಲು ಸಂಕಷ್ಟಿ ಮಾಡಿ ಉಪವಾಸ ಅಂತ ಮಾಡ್ತಿದ್ದೆ. ಅದೆಲ್ಲ ಉಪವಾಸ ಅಂತ ಮಾಡಿ ಮತ್ತೆ ಇಷ್ಟು ವಾರ ಅಂತ ಹೇಳಿ ಪೂಜೆ ಮಾಡಿ ಅದಾದ್ಮೇಲೆ ಸ್ವಾಮಿಯವ್ರನ್ನ ಕರೆಸಿ ಆ ಪೂಜೆ ಮುಗಿಸೋದು ಎಲ್ಲ ನಾನು ಮಾಡಿ ಮದ್ವೆಗೂ ಮೊದಲೇ ಎಲ್ಲ ಮಾಡಿ ಮುಗಿಸಿದೆ. ಬಟ್ ಈಗ ಏನಂದ್ರೆ ಜಸ್ಟ್ ಹಾಗೆ ಪೂಜೆ ಅಂತ ಹೇಳಿ ಮಾಡಿ ದೇವಸ್ಥಾನಕ್ಕೆ ಹೋಗಿ ಕೈ ಮುಗಿದು ಹಾಗೆ ದೇವಸ್ಥಾನದಲ್ಲಿ ಹೋಗಿ ಬರೋದು ಅಂತ ಅಷ್ಟು ಮಾಡ್ತೀನಿ. ಹಾಗಾಗಿ ಅದರಲ್ಲೂ ಈ ಲೇಔಟಲ್ಲೇನೆ ಗಣೇಶನ ದೇವಸ್ಥಾನ ಇರೋದ್ರಿಂದ ನಾವು ನಮ್ಮ ಲೇಔಟ್ನಲ್ಲಿ ಇದ್ದು ನಾವೇ ನಮ್ಮ ಲೇಔಟಲ್ಲಿರೋ ಗಣೇಶನ ದೇವಸ್ಥಾನಕ್ಕೆ ಹೋಗಿಲ್ಲ ಅಂದ್ರೆ ಹೆಂಗೆ? ಅದಕ್ಕೆ ನಾವ್ ಏನ್ ಮಾಡ್ತೀವಿ, ಗಣೇಶನ ದೇವಸ್ಥಾನ ಮತ್ತೆ ಸಾಯಿಬಾಬಾನ ದೇವಸ್ಥಾನ ಎರಡೂ ಇರೋದ್ರಿಂದ ವೀಕ್ಲಿಗೆ ಒಮ್ಮೆ ಸಾಯಿಬಾಬಾನ ಟೆಂಪಲ್ಗೆ ಅಂತ ಹೇಳಿ ಹೋಗ್ತೀವಿ. ಇನ್ ಗಣೇಶನ್ ಅಂತ ಹೇಳಿದ್ರೆ ಆ ಹೋಗೋ ಬರೋ ಕೈ ಮುಗಿತಾನೆ ಇರ್ತೇವೆ. ಬಟ್ ಸಂಕಷ್ಟಿ ದಿನ ಅಂತ ಹೇಳಿದ್ರೆ ಆ ಎಲ್ಲರೂ ಹೋಗ್ಲೇಬೇಕಲ್ಲ, ಹಾಗಾಗಿ ಸೊ ಸಂಕಷ್ಟಿ ಇರೋ ಕಾರಣ ಸಂಜೆಗೆ ಹೋಗೋಣ ಅಂತ ಹೇಳಿ ಅನ್ಕೊಂಡಿದ್ದೀನಿ. ಈಗ ಸಂಜೆಯಿಂದಾನೇ ನಾನು ಬ್ಲಾಗ್ ಸ್ಟಾರ್ಟ್ ಮಾಡಿರೋದು. ಒಂದು ಕಪ್ ಟೀ ಮಾಡ್ಕೊಂಡು, ರಾಜು ಇನ್ನೂ ಬಂದಿಲ್ಲ, ಸೊ ರಾಜು ಬಂದ್ಮೇಲೆ ಅವ್ರಿಗೊಂದು ಕಪ್ ಟೀ ಮಾಡ್ಕೊಟ್ಟು ನಾನೊಂದು ಕಪ್ ಟೀ ಮಾಡ್ಕೊಂಡು ಕುಡಿದು ಆಮೇಲೆ ಅಡುಗೆ ಮಾಡೋಣ ಅಂತ ಮಾಡೀನಿ. ನಿನ್ನೆ ತರಕಾರಿ ತಗೊಬಂದಲ್ಲ, ಅದರಲ್ಲಿ ಸಾಂಬಾರ್ ಸೌತೆಕಾಯಿ ತಗೊಬಂದಿದ್ದೀನಿ. ಸೊ ಸಾಂಬಾರ್ ಸೌತೆಕಾಯಿ ಸಾಂಬಾರ್ ಸೌತೆಕಾಯಿನ ಹಾಕಿ ಸಾಂಬಾರ್ ಮಾಡೋಣ ಅಂತ ಅನ್ಕೊಂಡಿದ್ದೀನಿ ಇವತ್ತು. ಏನಂತ ಹೇಳಿದ್ರೆ ಇದಕ್ಕೆ ಮುದ್ದೆ ಮಾಡು ಅಂತ ಹೇಳಿದ್ರೆ ಮುದ್ದೆ ಮಾಡೋದು, ಇಲ್ಲ ಅಂದ್ರೆ ಎರಡು ರೊಟ್ಟಿ ಐತಿ, ಸೊ ರೊಟ್ಟಿ ಜೊತೆ. ರಾಜು ಬಂದ್ಮೇಲೆ ಚಾ ಮಾಡ್ಬೇಕಂತ ಹೇಳಿದ್ನಲ್ಲ, ರಾಜು ಬಂದ್ರ ಹಂಗಾಗಿ ಇಬ್ರು ಚಾ ಮಾಡ್ಕೊಂಡು ಕುಡಿದು ಆಮೇಲೆ ಅಡ್ಗೆ ಸ್ಟಾರ್ಟ್ ಮಾಡ್ತೇವ್ರಿ. ಚಾ ಮಾಡ್ಲೆ ಅಲ್ಲ, ನೀ ನನ್ನ ಬೇಕೆ ಸ್ಟಾರ್ಟ್ ಮಾಡ್ತೀನಿ.
ನಾನು ಯಾಕೆ ಸ್ಟಾರ್ಟ್ ಮಾಡ್ತೀನಿ? ನೀನು ಮಾಡು. ನಾನು
ಇವ್ರಿಗೆ ಅವ್ರಿಗೆ ಚಾ ಮಾಡ್ಕೊಟ್ಟು ನಾನು ಅಡ್ಗೆ ಸ್ಟಾರ್ಟ್ ಮಾಡ್ತೀನಿ. ಒಂದ್ ಸ್ವಲ್ಪ ಹೆಲ್ಪ್ ಮಾಡ್ಬೇಕು, ಒಂಚೂರು ಮಾಡ್, ಏನಾಗಲ್ಲ.
ಹ್ಞೂ ಮಾಡ್ತಾ ತಡೀನಿ ಅದೊಂದು
ಸಾಂಬಾರ್ ಸೌತಿಕಾಯಿ ಐತಿ, ಸಾಂಬಾರ್ ಸೌತಿಕಾಯ್ದು ಸಾಂಬಾರ್ ಮಾಡಿ ಮುದ್ದೆ ಮಾಡ್ಲೆ, ರೊಟ್ಟಿ ಅದಾವು, ರೊಟ್ಟಿ ತಿಂತೀಯ?
ಏನೋ ಒಂದು ಮಾಡು ನೋಡೋಣ. ಆಮೇಲೆ ತಿನ್ನೋದ ಬಿಡೋದ ಆಮೇಲೆ ವಿಚಾರ ಮಾಡೋಣ.
ಏನಂದರೆ ಅವ್ರೇನು ಚಹಾ ಕುಡಿಯೋದು ಅಂತ ಹೇಳಿದ್ರೆ ಬ್ಲ್ಯಾಕ್ ಟೀ ಕುಡಿತಾರೆ, ಅದಕ್ಕೆ ಹಾಲೇನು ಹಾಕಲ್ಲ. ಒಂದು ಸ್ವಲ್ಪ ಟೀ ಪೌಡ್ರ್ ಹಾಕಿ, ಚಾದ ಪೌಡ್ರನ್ನ ಹಾಕಿ ಅವರಿಗೆ ನಮ್ಮ ಕಡೆ ಎಲ್ಲ ಅರ್ಕ ಅಂತ ಹೇಳ್ತೇವೆ, ಬ್ಲ್ಯಾಕ್ ಟೀ ಅಂಥೇಳಿ, ಕರೆ ಚಹಾ ಅಂತ ಹೇಳ್ತೇವೆ. ಅದನ್ನು ಅವ್ರಿಗೆ ಮಾಡಿಕೊಡ್ಬೇಕು. ಅವ್ರಿಗೊಂದು ಪಾತ್ರೆ ಒಳಗೆ ನನಗೊಂದು ಪಾತ್ರೆ ಒಳಗೆ ಏನು ಮಾಡ್ಕೊಳ್ಳೋದು ಅಂತ ಹೇಳಿ ಅವ್ರು ಬರೋ ಮಟನ ನಾನು ವೇಟ್ ಮಾಡ್ತೀನಿ. ಅವ್ರಿಗೆ ಮಾಡಿಕೊಟ್ಟು ಅದಾದಮೇಲೆ ಒಂದು ಸ್ವಲ್ಪ ಅದರಲ್ಲೇ ಟೀ ಪುಡಿ ಹಾಕ್ಕೊಂಡು ಒಂದು ಸ್ವಲ್ಪ ಸಕ್ಕರೆ ಪುಡಿ ಮತ್ತು ಒಂದು ಸ್ವಲ್ಪ ಹೌದಲ್ಲನಷ್ಟು ನೀರು ಹಾಲು ಹಾಕಿ ಕುದಿಸ್ಕೊಳಕ್ಕೆ ಚಲೋ ಆಕತಿ. ಈಗ ಹಾಲು ಹಾಕಿ ಕುದಿಸ್ಕೊಂಡಿರೋ ಪಾತ್ರೆ ಒಳಗೆ ಅವ್ರಿಗೆ ಮಾಡಿಕೊಟ್ರೆ ಅದು ಒಂಥರ ಅವ್ರಿಗೆ ಗ್ಯಾಸ್ಟ್ರಿಕ್ ಆದಂಗೆ ಆಕತಿ ಅನ್ನೋ ಕಾರಣಕ್ಕೆ ಫಸ್ಟ್ ಅವ್ರಿಗೆ ಮಾಡಿಕೊಟ್ಟು ಆಮೇಲೆ ನಾನು ಮಾಡ್ಕೊಳ್ಳೋದು ಯಾವಾಗ್ಲೂ. ಹಿಂಗಾಗಿ ವೇಟ್ ಮಾಡ್ತೀನಿ. ಅವರು ಬಂದ್ರಲ್ಲ, ಆಮೇಲೆ ಮತ್ತಿಬ್ಬರು ಚಹಾ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ನಮಗೆ ಮಾತಾಡೋಕೆ ಸಿಗೋದ ಈ ಟೈಮ್ನಾಗ ಅಷ್ಟೆ. ಅದಾದಮೇಲೆ ಅವ್ರು ಇಡೀ ದಿನ ವರ್ಕ್ನಾಗ ಅವ್ರು ಬ್ಯುಸಿ ಇರ್ತಾರೆ, ನಾವು ಫೋನ್ ಮಾಡಿ ಅವ್ರು ಡಿಸ್ಟರ್ಬ್ ಮಾಡೋಕ್ಕಾಗಂಗಿಲ್ಲ. ಇನ್ನೀಗ ಬಂದಮೇಲೆ ಅವ್ರು ಊಟ ಅದು ಬಂದಮೇಲೆ ಒಂದು ಸ್ವಲ್ಪ ಹೊತ್ತು ಟೀ ಕುಡಿದು ಒಂದು ಸ್ವಲ್ಪ ಹೊತ್ತು ಮಾತಾಡಿ ಅದಾದಮೇಲೆ ಅವ್ರು ವಾಕಿಂಗ್ ಹೋಗ್ತಾರೆ. ನಾನು ಅಡ್ಗೆ ಮಾಡಕ್ಕೆ ನಿಲ್ತೀನಿ, ಟೈಮ್ ಸಿಗಂಗಿಲ್ಲ ನಮಗೆ. ಹಾಗಾಗಿ ಏನಾಕತಿ ಅಂತ ಹೇಳಿದ್ರೆ ಈ ಟೀ ಕುಡಿಯೋ ಟೈಮ್ನಾಗ ಒಂದು ಒಂದು ಆರು ಕಾಲು ಹಂಗೆ ಬರ್ತಾರೆ ಅವರು. ನಾನು ಐದು ಕಾಲರಿಂದ ಒಂದು ಆರು ಕಾಲು ಆರು ಹತ್ತರ ಮಟ್ಟ ನಾನು ವಾಕಿಂಗ್ ಹೋಗಿರ್ತೀನಿ. ಒಂದೊಂದು ಸಲ ನಾನು ವಾಕಿಂಗ್ ಬರೋದ್ರಾಗನ ಅವ್ರು ಮಾಡ್ಕೊಂಬಿಟ್ಟಿರ್ತಾರೆ ಟೀನ, ಅವರು ಮಾಡ್ಕೊಂಡು ನನಗೂ ಹಾಲಾಕಿ ಕುದಿಯಾಕೆ ಇಟ್ಟಿರ್ತಾರೆ. ಒಂದೊಂದು ಸಲ ನಾನು ಮನ್ಯಾಗ ಇದ್ಬಿಟ್ರೆ ಮತ್ತು ಅವ್ರಿಗೆ ಮಾಡಿಕೊಡ್ತೇನೆ. ಇನ್ನೇನು ಈಗ ಟೀ ಕುಡಿಯೋಕಂತ ಹೇಳಿದ್ರೆ ಆರು ಕಾಲಿಂದ ಒಂದು ಏಳು ಗಂಟೆ, ಒಂದು ಮುಕ್ಕಾಲು ಗಂಟೆ ಅವರು ಸಿಗೋದು ನಮ್ಗೆ ಆ ಟೈಮ್ನಾಗ. ಆಮೇಲೆ ವಾಕಿಂಗ್ ಅಂತ ಹೋಗ್ಬಿಡ್ತಾರೆ ಅವರು. ಇನ್ನು ಏಳುವರೆ ಏಳು ಮುಕ್ಕಾಲು ಹಂಗೆ ಬಂದರು ಅಂತ ಹೇಳಿದ್ರೆ ಊಟ ಮಾಡ್ಕೊಂಡು ಒಂದು ಸ್ವಲ್ಪ ಹೊತ್ತು ಟಿ ವಿ ನೋಡೋದು, ಇಲ್ಲಾಂದ್ರೆ ಮೊಬೈಲ್ ನೋಡೋದು. ಸೊ ಆಮೇಲೆ ಮತ್ತೆ ಯಥಾಸ್ಥಿತಿ ವಾಕಿಂಗು, ಅಂದ್ರೆ ಉಂಡ ಮೇಲೆ ಸ್ವಲ್ಪ ವಾಕ್ ಮಾಡಿ ಮಕ್ಕಂತೇವೆ ನಾವು. ಸೊ ಹಂಗಾಗಿ ನಮ್ಗೆ ಟೈಮ್ ಸಿಗೋದು ಅಷ್ಟೊತ್ತಾಗಲ್ಲ ಅಂತ ಸ್ವಲ್ಪ ಟೀ ಕುಡ್ಕೊಂಡು ಮಾತಾಡ್ಕೊಂಡು ಕುತ್ಕೊಂಡ್ವಿ. ಅದಾದಮೇಲೆ ಸೊ ಮಾತಾಡ್ತಾನೆ ವಾಯ್ಸ್ ಕೊಡ್ತಾಯಿದ್ದೆ, ಬಟ್ ಅವ್ರ ಫೋನಲ್ಲಿ ಮಾತಾಡ್ತಾ ಇದ್ದರು, ಸೊ ಡಿಸ್ಟರ್ಬೆನ್ಸ್ ಅನಿಸ್ತಾ ಇತ್ತು. ಹಾಗಾಗಿ ಫಸ್ಟ್ ವಿಡಿಯೋ ಮಾಡ್ಕೊಂಬಿಡೋಣ, ಆಮೇಲೆ ವಾಯ್ಸ್ ಕೊಟ್ರಾಯ್ತು ಅಂಥೇಳಿ ಹೇಳಿದ್ನಲ್ಲ, ಸಾಂಬಾರು ಸೌತೆಕಾಯಿ ಇತ್ತು ಅಂಥೇಳಿ ದೇವಸ್ಥಾನಕ್ಕೆ ಹೋಗಬೇಕು ಅಂತ. ಆ್ಯಕ್ಚುಲಿ ಏನಂತ ಹೇಳಿದರೆ ಇದೊಂದು ಮಿಸ್ಟೇಕ್ ನೋಡಿರಿ ಕ್ಯಾಲೆಂಡರ್ನಲ್ಲಿ. ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ಮಂಡೇ ಹದಿನೆಂಟು ತಾರೀಕಿಗೇನ ಸಂಕಷ್ಟಿ ಅಂತ ಬಂದಿದ್ದು. ಹುಣ್ಣಿಮೆ ಆಗಿ ನಾಲ್ಕು ದಿನಕ್ಕೆ, ಮೂರು ದಿನಕ್ಕೆ, ಐದು ದಿನಕ್ಕೆ ಬರ್ತಾ ಇರ್ತೈತಿ. ಬಟ್ ಈ ಸಲ ಐದು ದಿನಕ್ಕೆ ಅಂಗಾರಕ ಮಂಗಳವಾರ ಅಂತ ಹೇಳಿ ಮಾಡಿದ್ದಾರೆ. ಕ್ಯಾಲೆಂಡ್ರ್ನೆಲ್ಲ ಹದಿನೆಂಟು ಇದ್ದಿದ್ದಕ್ಕೆ ನಾನೆಲ್ಲ ತೊಳ್ಕೊಂಡು ಪೂಜೆ ಎಲ್ಲ ಮಾಡ್ಕೊಂಡು ಇನ್ನೇನು ದೇವಸ್ಥಾನಕ್ಕೆ ಹೋದ್ರಾಯ್ತು ಅಂತೇಳಿ ಎಲ್ಲ ರೆಡಿಯಾಗಿ ಟೀ ಮಾಡಿಕೊಟ್ಟೆ. ಇವರು ಇಲ್ಲ, ಇವತ್ತು ಸಂಕಷ್ಟಿ ಗ್ರೂಪಲ್ಲಿ ಏನು ಹಾಕಿಲ್ಲ, ಸೊ ನಾಳೆ ಐತಿ ಅಂತ ಹಾಕ್ಯಾರ ಅಂತ ಅಂದರು. ಅಯ್ಯೋ ಹೋಗ್ಲಿ ಬಿಡು ಅತ್ಲಾಗ ಹಂಗಾರೆ ಇನ್ನೇನು ಅಂದು ಎಲ್ಲ ಪೂಜೆ ಎಲ್ಲ ಆಗಿತ್ತಲ್ಲ. ಸೊ ಇನ್ನೇನು ಅಡುಗೆಗೆಲ್ಲ ಹೆಚ್ಕೊಂಡ್ರಾಯ್ತು ಅಂಥೇಳಿ ಅಡುಗೆ ಗಿಡ್ಗೆ ಮಾಡ್ಕೊಂಡು ಊಟ ಗೀಟ ಮಾಡ್ಕೊಂಡ್ರಾಯ್ತು ಅಂತ ಹೇಳಿ ಸೊ ಅಡುಗೆಗೆ ಹೆಚ್ಕೊತಾ ಇದ್ದೆ ನೋಡಿರಿ. ಈ ಸಾಂಬಾರು ಸೌತೆಕಾಯಿ ನಮ್ಮ ಕಡೆ ಎಲ್ಲ ಅಂತಂದ್ರೆ ನಾವು ಬ್ಯಾಳಿ ಸಾರು ಹಂಗೆ ಹಿಂಗೆ ಮಾಡ್ತೇವೆ ಅಷ್ಟೇ. ನನಗೆ ರುಬ್ಬ ಸಾಂಬಾರು ಅಂದ್ರೆ ಇಷ್ಟ ಆಗಲ್ಲ ಅಂತ ಹೇಳೇ ಹೇಳೇ ನಿಮ್ಗೆ ಭಾಳ ಬ್ಲಾಗ್ನಾಗ ನಾನು. ಬಟ್ ಏನಂತ ಹೇಳಿದ್ರೆ ಅದು ಒಂದೇ ಥರ ತಿನ್ನೋಕ್ಕೂ ಬೇಜಾರಲ್ಲ ಪಾಪ ಇವರಿಗೆ, ಇವ್ರಿಗೆ ಈ ಥರ ಸಾಂಬಾರು ಇಷ್ಟ ಅಂತಲೇ ಸೌತೆಕಾಯಿನೆಲ್ಲ ಹೆಚ್ಚಿ ಸ್ವಲ್ಪ ಬೇಳೆ ಹಾಕಿ ಜೊತೆಗೆ ಒಂದು ಸ್ವಲ್ಪ ಪಾಲಕ್ ಸೊಪ್ಪು ಹಾಕಿದೆ. ಅದೊಂದು ಸ್ವಲ್ಪ ಹಾಕಿದ್ರೆ ನಾನು ಸ್ವಲ್ಪ ತಿನ್ಬೋದು ಅಂಥೇಳಿ. ಮತ್ತೊಂದು ನಾಲ್ಕು ರೊಟ್ಟಿ ಇತ್ತು.
ಅವ್ರಿಗೊಂದೆರಡು ನಂಗೊಂದೆರಡು ಆಗೋ ಥರ ಅಂಥೇಳಿ ಅದು ಬೇಯಕ್ಕಿಟ್ಟೆ. ಬೇಯಕ್ಕಿಟ್ಟ ಮೇಲೆ ಅವರು ಟೈಮ್ ಇನ್ನೂ ಇತ್ತಲ್ಲ, ಮತ್ತು ನಾನು ದೇವಸ್ಥಾನಕ್ಕೆ ಹೋಗಲ್ಲ ಅಂತ ಅಂದಿದ್ದಕ್ಕೆ ಇನ್ನೂ ಟೈಮ್ ಇತ್ತು. ಸೊ ಹಂಗಾಗಿ ಒಟ್ಟಿಗೆ ಇಬ್ಬರು ಇದು ನೋಡ್ರಿ, ಭಾಳ ದಿನ ಆಗಿತ್ತು ಬಂದಾಗಿಂದ ನಾನು ಅಡುಗೆ ಮಾಡೋಕೆ ಸಿಕ್ಕಿದ್ದಿಲ್ಲ. ಇವತ್ತಂತೂ ಸಿಕ್ಕರು ನನಗೆ ಹೆಲ್ಪ್ ಮಾಡೋಕೆ. ಮತ್ತು ನಾನೇ ಕೊಬ್ಬರಿ ಬಿಚ್ಕೊಡ್ತೇನೆ ಕೊಡು ಅಂತಂದ್ರೆ, ಅಯ್ಯಪ್ಪ ಬಂದ್ರಪ್ಪ ಅಂತೂ ಅಡ್ಡಿಲ್ಲ ಅನ್ಕಂತ. ಏನಂದರೆ ಮಾಡ್ಬೋದು, ಒಬ್ಬರಿಗೆ ಬೇಜಾರು. ಹಂಗಾಗಿ ಅದರಲ್ಲಿ ಒಂದು ಸ್ವಲ್ಪ ಅವ್ರ ಕೈ ಕೂ ಕೈ ಕೂಡಿಸ್ತಾರಲ್ಲ ಅಡುಗೆ ಮಾಡೋಕ್ಕೆ. ಸೊ ಹಂಗಾಗಿ ಕೊಬ್ಬರಿ ಏನಾಗಿತ್ತು ಅಂದರೆ ಫ್ರಿಜ್ಜಲ್ಲಿ ಒಂದು ಎರಡು ದಿನ ಪವರ್ ಪ್ರಾಬ್ಲಮ್ ಇದ್ದಿದ್ದರಿಂದ ಕೊಬ್ಬರಿ ಒಂಚೂರು ಅದೇನೋ ಕಾಯಿ ಒಡೆದಿರ್ತೇವ್ರಿ, ಅದೇನು ಫ್ರಿಜ್ನಾಗ ಇಟ್ಟರು ಸತಿಗೆ ಮ್ಯಾಲೆ ಒಂಥರ ಅಂಟಂಟ ಹಳದಿ ಹಳದಿ ಥರನ ಆಗಿರ್ತೈತಿ. ಇಲ್ಲಿ ಬೆಂಗಳೂರೊಳಗೆ ಈಗ ಒಂದು ಎರಡು ದಿನ ಆತು ಅಷ್ಟೇ ಬಿಸಿಲು. ನಾನು ಬಂದಾಗಿಂದನೂ ನೋಡಾತನಿ ಮಳೆ ಸುರಿ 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 ಮಳೆ ಸುರಿ ಅಂತ ಏನಿಲ್ಲ, ಒಂದು ಲೆಕ್ಕಕ್ಕೆ ಐತಿ, ಬಟ್ ಮೋಡ ಮುಚ್ಕೊಂಡ ಇತ್ತು. ಹಾಗಾಗಿ ಕೊಬ್ಬರಿ ಬಿಸಿಲಿಗೆ ಇಡಾಕೂ ಜಾಗ ಇಲ್ಲದ್ಕನ ಒಂದು ಸ್ವಲ್ಪ ಹಂಗಾಗಿದ್ಕ ಕೊಬ್ಬರಿ ಎಲ್ಲ ಬಿಡಿಸ್ಕೊಟ್ರು ಅವರು. ಕೊಬ್ಬರಿ ಬಿಡಿಸ್ಕೊಟ್ಟು ಮತ್ತು ಆ ಸಾಂಬಾರಿಗೆ ಅದು ಆ್ಯಕ್ಚುಲಿ ರುಬ್ಬಿ ಹಾಕಿದ್ರನ ಚಲೋ ಅಲ್ಲ. ಒಂದು ಸ್ವಲ್ಪ ಒಂದೆರಡು ಈರುಳ್ಳಿ, ಒಂದೇ ಒಂದು ಈರುಳ್ಳಿ ಹಾಕಿದೆ, ಎರಡಲ್ಲ, ಒಂದು ಈರುಳ್ಳಿ ಒಂದು ಟೊಮ್ಯಾಟೊ ಒಂದು ಸ್ವಲ್ಪ ಕೊಬ್ಬರಿ ಎಲ್ಲ ಹುರ್ಕೊಂಡು ಅದನ್ನು ಏನು ಮಾಡೋದು, ಬೆಳ್ಳುಳ್ಳಿ ಅದನ್ನೆಲ್ಲ ಹಾಕಿ ಒಂಚೂರು ಮಸಾಲೆ, ಖಾರ ಪುಡಿ, ಜೀರಿಗೆ, ಕೊತ್ತಂಬರಿ ಎಲ್ಲ ಹಾಕ್ಯಂಡು ರುಬ್ಕೊಂಡ್ರಾತು ಅಂಥೇಳಿ ಫಸ್ಟ್ ಈರುಳ್ಳಿ ಒಂಚೂರು ಕರೀರಿ ಅಂತಂದು ನಾನು ಹೂ ತಗೊಬರೋಣ ಅಂತಂದು ಕೆಳಗಡೆ ಹೂವಿನವ್ರದ್ದು ಸೌಂಡ್ ಆತು. ಮತ್ತು ಹೂವು ಒಂದು ಖಾಲಿಯಾಗಿತ್ತು, ಅದೇ ಹೇಳಿದ್ನಲ್ಲ ಸೋಮವಾರ ದಿನ ಸಂಕಷ್ಟಿ ಅಲ್ಲ ಅಂತ ಹೇಳಿದ್ರು. ಇನ್ನು ಮಂಗಳವಾರ ದಿನ ನಮಗೆ ಬೇಕಾ ಬೇಕು ಮನೆ ದೇವ್ರು ಎಲ್ಲಮ್ಮ, ಹೂ ಇಲ್ಲ ಪೂಜೆ ಮಾಡೋಕೆ ಮನ್ಸಾಗಂಗಿಲ್ಲ ಅಂಥೇಳಿ ಹೂ ತಗೊಳ್ಳೋಣ ಅಂಥೇಳಿ ಕೆಳಗೆ ಹೋಗಿದ್ದೆ. ಆ ಟೈಮ್ನಾಗ ಒಂಚೂರು ಈರುಳ್ಳಿ ಹುರಿದು ಹೋಗಿದ್ನಿ ರೀ. ಈ ಟೊಮೆಟೊ ಒಂದು ಸ್ವಲ್ಪ ಹುರಿಯವ, ಮತ್ತು ಟೊಮೆಟೊ ಜೊತೆಗೆ ಒಂದು ಸ್ವಲ್ಪ ಕೊಬ್ಬರಿ ಹುರಿಯವ ಅಂತ ಒಂದು ಸ್ವಲ್ಪ ಅವೆರಡೂ ಹುರಿ ಅನ್ನಕ್ಕೆ ಏನೋ ನಾನು ಮಾರನೇ ದಿನ ದೋಸೆಗೆ ಅಂತ ನೆನೆಸಿದ್ದೆ. ಅದನ್ನೊಂದು ಸ್ವಲ್ಪ ತೊಳೆದಿಟ್ಟು ಇನ್ನೂ ಸ್ವಲ್ಪ ದೂರಿದ್ದ ನೋಡಿ ಬಂದೆ. ಇನ್ನೂ ಸ್ವಲ್ಪ ದೂರಿದ್ದ ಅಣ್ಣ ನಮ್ಮನೆ ಮುಂದೆ ಬಂದು ನಿಲ್ಲಿಸ್ತಾನೆ ರೀ, ನಾ ತೊಗೊತೀನಿ ಅಂಥೇಳಿ. ಇನ್ನೂ ಬಂದಿದ್ದಿಲ್ಲ ತಡಿ ಅಂಥೇಳಿ ಅಕ್ಕಿನೆಲ್ಲ ತೊಳೆದಿಟ್ಟೆ.
ತಗೊಂಬರೋಣ ಅಂತ ಹೋದ್ರೆ ಹತ್ತು ಅಷ್ಟು ಸುರಿಯಾಕತ್ತಾರ ನೋಡ್ರಿ. ಅಲ್ಲಿ ಒಂದ್ ತಟಿಗೆ ಎಣ್ಣಿನಾರ ಹಾಕ್ಯಾರ ಅದಕ್ಕ. ಹಾ,
ನೋಡು ಸಾಕ.
ಅಲ್ಲ, ಹೊತ್ತಾಗೈತ್ ನೋಡೋದು ಕೊಬ್ಬರಿ. ನೀ ಏನ್ ಅಡಿಗೆ ಮಾಡ್ಕೊಡ್ತಿ? ಮತ್ತೆ ಎಲ್ಲಾರ ಎದುರಿಗೆ ಹೇಳ್ತಿ ಇವನ ಅಡಿಗೆ ಮಾಡ್ತಾನ ಅಂತ. ನೋಡ್ರಿ, ಹತ್ತಿಸ್ಬಿಟ್ಟಾನ. ಹಿಂಗ್ ಮಾಡಿದ್ರೆ ಹೆಂಗ ಅಂತನ್ನ.
ನಾನು ಅದಕ್ಕೆ ತೆಗಿಯಾಕತ್ತೀನಿ.
ಎಷ್ಟ್ ಬಿಸಿಲು ಎಷ್ಟದು? ಬಿಸಿಲು ಎಷ್ಟದು?
ಬೇಕು.
ನಾ ಹೋಗೋ ಮುಂದನ ಒಂದಾಗಿತ್ತು, ಈಗ ಎರಡು ಆದ್ವು. ಕೆಳಗೆ ಒಂದಟ್ಟು ಹೋಗೋ ಬರೋದಾಗ ಈ ನಮ್ನಿ ನೋಡು.
ಮೊದಲು ಒಂದು ಆಗಿತ್ತು.
ಹ್ಮ್ ನಾ ಇಲ್ಲಿದ್ದಾಗ ಒಂದ್ ಐತದ, ನಾನು ಹತ್ತ ಹೋಗೋ ಮುಂದ.
ಸಾಕಷ್ಟು
ಹ್ಮ್ ತೆಗಿ ತೆಗಿ, ಹೊತ್ತ ಹೊತ್ತೇ ಬಿಟ್ಟ ಕೊಬ್ಬರಿ
ಬೆಳ್ಳುಳ್ಳಿ ಬೇಡ.
ಸರಿ, ಟೊಮೆಟೊ ಬೇಡ ಫಸ್ಟ್.
ಬೆಳ್ಳುಳ್ಳಿ ಹೆಂಗೆ ಹುರಿಯೋದು?
ಒಂಚೂರು ತಡಿ, ಇನ್ನೊಂದು ನಾಲ್ಕು ಬಿಸ್ತಾನೆ, ಎರಡು ಮೂರು ಬಿಸ್ತಾನೆ, ಒಂದು ಎರಡು ಹಾಕೋಣ, ಸಣ್ಣ ಅದಾವ.
ನಡೀತತ್ ಬಿಡ ಅತ್ಲಾಗ ಅಂಥೇಳಿ ಮತ್ತೊಂಚೂರು ಬೆಳ್ಳುಳ್ಳಿ ಎಲ್ಲ ಬಿಚ್ಚಿ ಜೀರಿಗೆ, ಮಸಾಲೆ ಪುಡಿ, ಖಾರ ಪುಡಿ ಎಲ್ಲ ಹಾಕಿ ಮಿಕ್ಸಿ ಮಾಡಂತ ಕೊಟ್ಟೆ. ಒಂಚೂರು ಮಿಕ್ಸಿ ಮಾಡಿ ಮಿಕ್ಸಿ ಮಾಡು ಅಂತಂದೆ. ಅದು ನಂಗೆ ಸಿಡಿತೈತಿ ಅನ್ನೋ ಕಾರಣಕ್ಕೆ ನಾನು ಮಾಮೂಲಿ ಮಿಕ್ಸಿ ಒಳಗೆ ಹಾಕಲ್ಲಲ್ಲ, ಆ ಮಿಕ್ಸಿ ಒಳಗೆ ಹಾಕಿದ್ದೆ. ಅದು ಸಣ್ಣ ಆಗೇ ಇಲ್ಲ. ಅದಕ್ಕೆ ಹಾಕಿ ಒಂದು ಹತ್ತು ಒಂದು ಐದು ನಿಮಿಷ ಸುಮ್ಮ ಬಿಟ್ಬಿಡಪ್ಪ, ಅದು ಆಕತಿ ಅಂತಂದ್ರೂ ಅದ್ರ ಜೊತೆ ಗುದ್ದಾಡಕ್ಕೆ ಕುಂತಿದ್ದ. ನಾನ್ರ ಮಾಡ್ಕೊಂತಾನೆ ಹೋಗತ್ಲಾಗ ಅಂದ್ರೂ ಮಾಡ್ಕೊಡ್ತೇನೆ ತಡಿ ಅಂಥೇಳಿ ಅದು ಮಿಕ್ಸಿ ಮಾಡಕ್ಕೆ ಬಡ್ತಾಡಕ್ಕೆ ಕುಂತಿದ್ರು ನೋಡ್ರಿ. ಅನ್ನಕ್ಕೊಂದು ಇಟ್ಕೊಂಡೆ. ಇನ್ನೇನು ಸಾರಿಗೆ ಒಂಚೂರು ಒಗ್ಗರಣೆ ಹಾಕಿ ಒಂಚೂರು ಮಿಕ್ಸಿ ಮಾಡ್ಕೊಂಡ್ರಾತು ಅಂತ ಅಂದ್ಕೊಂಡ್ರೆ ಇಷ್ಟೊತ್ತವರೆಗೂ ಮಾಡ್ದೆ. ಸರಿ ಬಿಡಪ್ಪ, ನಾನು ಹಾಕ್ಯಂದನು ಹೋಗತ್ಲಾಗ ಅಂದ್ರೂ ಹೋಗಾಕುಂತಿದ್ದಲ್ಲ. ಒಟ್ಟಲ್ಲಿ ಒಂದು ಹಿಂಗೆ ಸಾಂಬಾರಿಗೆ ನಾನು ರೆಡಿ ಮಾಡ್ಕೊಂಡೆ ನೋಡ್ರಿ. ಚಲೋ ಅನ್ನಿಸ್ತತಿ ಸೌತೆಕಾಯಿ ಸಾಂಬಾರು. ಸೌತೆಕಾಯ್ದು ಸಾಂಬಾರು ಅಂದ್ರೆ ಒಂಥರ ಟೇಸ್ಟ್ ಚೆನ್ನಾಗಿ ಆಕತಿ. ದೇವಸ್ಥಾನದಾಗೆಲ್ಲ ಮಾಡಿರ್ತಾರೆ, ಮತ್ತು ಒಂಥರ ಹೋಟೆಲ್ನ ಸಾಂಬಾರು ಥರ ಒಂಥರ ಫ್ಲೇವರ್ ಚೆನ್ನಾಗಿರ್ತೈತಿ ಗಮ್ ಅಂತಂದು. ಮನೆ ಸಾಂಬಾರು ಪೌಡ್ರ್ ಹಾಕ್ಬೇಕು, ಮನ್ಯಾಗ ಮಾಡಿದ್ದನ್ನು ಹಾಕಿದ್ರೆ ಒಂಥರ ಟೇಸ್ಟ್ ಚೆನ್ನಾಗಿ ಕೊಡ್ತೈತಿ. ಎಮ್ ಟಿ ಆರ್ ಅಂತಂದ್ರೆ ಅಷ್ಟು ಟೇಸ್ಟ್ ಕೊಡೋಂಗಿಲ್ಲ ಅದು. ಹಂಗಾಗಿ ಬೇಳೆ ಮತ್ತು ಸೌತೆಕಾಯಿ ಒಂಚೂರು ಸೊಪ್ಪು ಹಾಕಿ ಬೇಯಿಸ್ಕೊಂಡಿದ್ನಲ್ಲ, ಅದನ್ನು ಚೆನ್ನಾಗಿ ಮ್ಯಾಶ್ ಮಾಡಿದೆ ಒಂಚೂರು. ಈಗ ನೀವು ಎಷ್ಟೇ ಬೇಯಿಸ್ತೀರಿ, ನಾಲ್ಕನ ಐದು ವಿಶಿಲ್ ಹೊಡ್ಸೇನಿ, ಆದ್ರೂ ಅಷ್ಟು ಚಲೋ ಬೆಂದಿದ್ದೇ ಇಲ್ಲ ಅದು. ಮತ್ತು ಒಂದು ಸ್ವಲ್ಪ ಚೆನ್ನಾಗಿ ಒಂಚೂರು ಮ್ಯಾಶ್ ಮಾಡ್ಕೊಂಡು ಆಮೇಲೆ ಬೆಳ್ಳುಳ್ಳಿ ಕರಿಬೇವು ಒಂಚೂರು ಒಗ್ಗರಣೆ ಕೊಟ್ಟು ಹಿಂಗಂತೂ ಹಾಕಬೇಕಲ್ರಿ. ಹಿಂಗು ಬೆಳ್ಳುಳ್ಳಿ ಸಾಸ್ವೆ ಅವನ್ನೆಲ್ಲ ಹಾಕಿ ಆಮೇಲೆ ಒಂಚೂರು ಏನು ಮಾಡಿದೆ ಅಂತ ಹೇಳಿದ್ರೆ ಇನ್ನೊಂದು ಸ್ವಲ್ಪ ಬ್ಯಾಳೆ ಕುದಿಬೇಕಾಗಿತ್ತು ರೀ. ಅದಕ್ಕೆ ಮೊದಲು ಏನು ಮಾಡಿದೆ, ಸುಮ್ಮ ಬ್ಯಾಳಿನ ಫಸ್ಟ್ ಹಾಕ್ಬಿಡೋಣ. ಆ್ಯಕ್ಚುಲಿ ನಾನು ಹುರಿದಿದ್ನೆಲ್ಲ, ಇನ್ನೇನು ಅದು ಕುದಿಯೋ ಮಸಾಲೆ ಕುದಿಯೋ ಅವಶ್ಯಕತೆ ಏನು ಇರಂಗಿಲ್ಲ. ಆಮೇಲೆ ಹಾಕಿದ್ರು ಬರ್ತತಿ, ಇಲ್ಲ ನಡೀತತಿ ಇನ್ನೊಂದು ಸ್ವಲ್ಪ ಕುದೀಲಿ ಅಂತಂದಂದ್ರೆ ರುಬ್ಕೊಂಡ್ರೆ ಮಸಾಲೆ ಓಟ್ರೂ ಸ್ವಲ್ಪ ಹೊತ್ತು ಇನ್ನೊಂದು ಸ್ವಲ್ಪ ಕುದೀಲಿ ಅತ್ಲಾಗ ಅಂತಂದು ಏನಾಗಿತ್ತಂದ್ರೆ, ನೀವು ನೋಡಿರಲ್ಲ ಕೊಬ್ಬರಿ ಒಂಚೂರು ಹೊತ್ತಂಗಾಗಿತ್ತು. ಅದಕ್ಕೆ ಆ ಕೊಬ್ಬರಿನ ಒಂದು ಸ್ವಲ್ಪ ಸ್ವಲ್ಪ ಮೇಲ್ ಮೇಲಿಂದ ತೆಗೆದ್ಬಿಟ್ಟಿದ್ನಲ್ಲ, ಅದು ಮತ್ತು ಇನ್ನು ಮೇಲ್ ಮೇಲಿಂದ ತೆಗೆದ್ಬಿಟ್ರೆ ಅದು ಹುರಿದಂಗೆ ಅಂತ ಅನ್ಸೋದೇ ಇಲ್ಲಲ್ಲ. ಹಂಗಾಗಿ ಒಂಚೂರು ಕುದೀಲಿ ತಡಿ ಅತ್ಲಾಗ ಚೆನ್ನಾಗಿ ಫಸ್ಟು, ಆಮೇಲೆ ಬೇಳೆ ಹಾಕಿದ್ರಾತು ಅಂತಂದು ಒಟ್ಟು ಒಂದು ಸ್ವಲ್ಪ ಸ್ವಚ್ಛ ಇರ್ಬೇಕ್ರಿ ಕಲ್ಲು ನಮಗೆ. ಹಾಗಾಗಿ ಒಂದು ರೌಂಡ್ ಒರ್ಸ್ಕೊಂತನ ಹಿಂಗೆ ಯಾವಾಗಲೂ ಒರ್ಸ್ ಒರ್ಸ್ಕೊಂತನ ಅಡುಗೆ ಮಾಡ್ತಿರ್ತಾನೆ ನಾನು. ಸಾಂಬಾರೆಲ್ಲ ಅದು ಮಸಾಲೆಲ್ಲ ಕುದ್ದ ಮೇಲೆ ಒಂಚೂರು ಬೆಂದಿರೋ ಬೇಳೆ, ಸೌತೆಕಾಯಿ ಎಲ್ಲ ಅದನ್ನ ಒಂಚೂರು ಹಾಕಿ ಚೆನ್ನಾಗಿ ಕುದಿಯಕ್ಕೆ ಬಿಟ್ಟೆ. ಒಂಥರ ಸ್ಮೆಲ್ಲೂ ಒಂಥರ ಘಮ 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 ಚೆನ್ನಾಗಿ ಬರಾಕುಂತಿತ್ತು, ಮಸ್ತಾಗಿತ್ತು ಟೇಸ್ಟೂ. ಒಂಚೂರು ಉಪ್ಪು ಕಡಿಮೆ ಆಗಿತ್ತು. ನಾ ಬ್ಯಾಳಿಗೆ ಸ್ವಲ್ಪ ಹಾಕಿರ್ತೇನೆ ರೀ, ಅದಾದಮೇಲೆ ನಾ ಮತ್ತೆ ಉಪ್ಪು ಹಾಕೋದಿಲ್ಲ. ಹಾಗಾಗಿ ಒಂಚೂರು ಬೆಲ್ಲ ಗೊತ್ತಲ್ಲ ರೀ, ಬೆಲ್ಲ ಅದಕ್ಕೆ ಇಲ್ದನ ಮಾಡಂಗಿಲ್ಲ. ಆಮೇಲೆ ಅದೆಲ್ಲ ರೆಡಿ ಆತು, ಚೂರು ಬೆಲ್ಲ ಗಿಲ್ಲ ಹಾಕಿ ಚೆನ್ನಾಗಿ ಕುದಿಸ್ಕೊಂಡೆ. ಇನ್ನೊಂದು ಸ್ವಲ್ಪ ಕುದಿಲದು ಅಷ್ಟ್ರಾಗ ನಾನು ಒಂದು ರೌಂಡ್ ಅಕ್ಕಿಗೆ ಮಿಕ್ಸಿ ಮಾಡಿಟ್ಬಿಡೋಣ. ಈ ದೇವಸ್ಥಾನಕ್ಕೆ ಹೋಗೋದಾಗಿತ್ತು ಅಂದ್ರೆ ಇಷ್ಟೊತ್ತಿಗೆಲ್ಲ ಮುಗಿಸಿ ನಾನು ದೇವಸ್ಥಾನಕ್ಕೆ ಹೋಗ್ಬಿಡ್ಬೇಕಾಗಿತ್ತು. ಸೊ ಹಂಗಾಗಿ ಇವತ್ತು ದೇವಸ್ಥಾನ ಇಲ್ಲ ಅನ್ನೋ ಕಾರಣಕ್ಕನ ಮಿಕ್ಸಿ ಮಾಡ್ಕ್ಯಂತ ನಿಂತೆ ನೋಡ್ರಿ. ಅದಾದಮೇಲೆ ಅವನು ಮತ್ತೆ ಕುತ್ಕೊಂಡು ಅವ್ನು ಸ್ವಲ್ಪ ಹೊತ್ತು ಹೋಗಿ ನಾನು ಮಿಕ್ಸಿ ಹಾಕ್ತೇನೆ ತಗಾರ ಅಂತಂದು ಫೋನ್ ಬಂತು ಅವ್ರಿಗೆ. ಯಾರ್ದಾರ ಜೊತೆ ಫೋನಾಗ ಮಾತಾಡ್ಕ್ಯಂತ ಮಿಕ್ಸಿ ಒಂದು ತಿರುವಿ ಬಿಡ್ತೀನಿ. ಮಿಕ್ಸಿ ಎಲ್ಲ ತಿರುವಿ ಆದಮೇಲೆ ಊಟಕ್ಕೆ ಕೊಡ್ತೇನೆ ತಡಿ ಅಂತಂದು, ಇರಲಿ ಮಾಡಿ, ಇನ್ನೂ ಹೊಟ್ಟೆ ಹಶ್ವಾಗಿಲ್ಲ ನನಗೆ ಅಂತಂದು ಅಂದ್ರೆ. ಆಮೇಲೆ ಸಾರೆಲ್ಲ ಚೆನ್ನಾಗಿ ಕುದ್ದ ಮೇಲೆ ಮೇಲೆ ಒಂಚೂರು ಕೊತ್ತಂಬರಿ ಫಸ್ಟ್ ರುಬ್ಬ ಮುಂದೂ ಹಾಕಿದ್ದೆ, ಮೇಲೆ ಒಂಚೂರು ಕೊತ್ತಂಬರಿ ಹಾಕಿದ್ರೆ ಒಂಥರ ಹಸಿ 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 ಸ್ಮೆಲ್ ಚೆನ್ನಾಗಿ ಬರ್ತೈತಲ್ಲ, ಹಾಗಾಗಿ ಮೇಲೆ ಒಂಚೂರು ಕೊತ್ತಂಬರಿ ಹಾಕಿದೆ. ಅನ್ನನೂ ಸೈಡಿಗೆ ರೆಡಿ ಆಗಕ್ಕೆ ಕುಂತಿತ್ತು ನೋಡಿರಿ. ಫೈನಲಿ ಸಾಂಬಾರು ರೆಡಿ ಆತು. ಸೊ ಈ ವ್ಲಾಗ್ ಏನಾರು ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ಪಕ್ಕದಾಗಿರೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿರಿ. ಹೊಸಬ್ರು ಯಾರಾದರೂ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೇಳ್ರಿ. ಅದಾದಮೇಲೆ ರಾಜುಗೆ ಊಟಕ್ಕೆ ಕೊಟ್ಟೆ. ಅವರೆಲ್ಲ ಊಟ ಎಲ್ಲ ಆದಮೇಲೆ ನಾನು ಸ್ವಲ್ಪ ಊಟ ಮಾಡಿದೆ. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. Thank you.